ನಾವು ಮೆಕ್ಕಲು ಮಣ್ಣಿನ ಬಗ್ಗೆ ಮಾತಾಡ್ಲಿಕ್ಕೆ ಟ್ರೈ ಮಾಡ್ಲಿತ್ತೀವಿ. ಮೆಕ್ಕಲು ಮಣ್ಣು, ಬಿ ವೆರಿ ಕೇರ್ಫುಲ್, ಅದರ ರಚನೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಫಸ್ಟಿಗೆ ಮೆಕ್ಕಲು ಮಣ್ಣು ಯಾವ ತರ ರಚನೆಗೊಂಡದ ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಅದು ಅರ್ಥ ಆದ್ರೆ, ಅದು ಅರ್ಥ ಆದಂಗ ನಮ್ಗೆ ಅದರ ಲಕ್ಷಣಗಳು ಕೂಡ ಗೊತ್ತಾಗ್ತಾವ ಈಸಿಯಾಗಿ. Okay, so full concentration. ಈ ತರ ಪರ್ವತ ಅನ್ಕೊಡ್ರಿ. ಈ ಡಯಾಗ್ರಾಮ್ ಅನ್ನ ನಾನು ಅನ್ಸಿ ಮಟ್ಟಿಗೆ ಈ ಕ್ಲಾಸ್ ಒಳಗೆ ಮೂರನೇ ಟೈಮ್ ಟ್ರೈ ಮಾಡ್ಲಿತ್ತೇನೆ. ಇದಕ್ಕೇನಂತ ಹೇಳ್ರಿ ಲಘು ಲಘು, ಏನಿದು? Bhabar. Very good, Bhabar, well done, Bhabar. ಓಕೆನಾ? ಬಾಬರ್ ಆಯ್ತಾ? ಇಲ್ಲೇನೈತಲ್ಲ, ಏನಿದು? ವೆರಿ ಗುಡ್, ಟ್ರೈ ಸರ್, ಇದು try. Are you understanding? Is it clear? ಈ ನದಿಗಳ ಹತ್ತಿರ ಸಂಚಲನಗೊಂಡಿರ್ತಕ್ಕಂಥ ಈ ಮಣ್ಣಿಗೆ ಏನಂತೀವಿ? ಖದ್ದರ್ ಅಂತೀವಲ್ಲ, ಖದ್ದರ್. ಇಲ್ಲಿರ್ತಕ್ಕಂಥ ಮಣ್ಣಿನ ವ್ಯವಸ್ಥೆಗೆ ನಾವ್ ಏನಂತ ಕರಿತೀವಿ? ಈ ಒಂದು ಮಣ್ಣಿನ ವ್ಯವಸ್ಥೆಗಳಿಗೆ ನಾವು ಅಲ್ಯುವಿಯಲ್ ಸಾಯಿಲ್ ಅಂತ ಕರೀತೀವಿ. ಯಾವ್ದಾದ್ರು? ತರೈ ಇರ್ಲಿ, ಖದರ್ ಇರ್ಲಿ, ಮತ್ತ ಬಂಗರ್ ಇರ್ಲಿ. ಈ ಒಂದು ಮಣ್ಣಿನ ವ್ಯವಸ್ಥೆಗೆ ನಾವೇನಂತ ಕರೀತೀವಿ ಅಂದ್ರೆ ಮೆಕ್ಕಲು ಮಣ್ಣು ಅಂತ ಕರೀತೀವಿ. Isn't it simple? ಅಂದ್ರೆ ಯೂಶಲಿ ನಮಗೆ ಫಾರ್ಮೇಶನ್ ಗೊತ್ತಾತು ಅಂದ್ರೆ ಈ ಮೆಕ್ಕಲು ಮಣ್ಣು ಎಲ್ಲಿ ಕಂಡು ಬರ್ತಂತೆ ಆಟೋಮೆಟಿಕ್ಲಿ ಗೊತ್ತಾಗ್ಬರ್ತದ. ಎಷ್ಟು ಈ ಅರ್ಥ ಆಯ್ತಲ್ಲ? ಈ ನದಿಗಳು ಎಲ್ಲಿರ್ತಾವ, ನದಿಗಳಿಂದ ಸಂಚಲನಗೊಂಡಿರ್ತಕ್ಕಂಥ ಮಣ್ಣಿನ ಕಣಗಳು ಇರ್ಬೇಕು ಅಂದ್ರೆ ಅದು ಮೆಕ್ಕಲು ಮಣ್ಣು. ನದಿಗಳಿಂದ ಮಣ್ಣಿನ ಕಣಗಳ ಸಂಚಲನ ಎಲ್ಲದಕ್ಕಿಂತ ಜಾಸ್ತಿ ಎಲ್ಲಿ ನಡೀತದ? ಎಲ್ಲಿ ನಡೀತದ? ಉತ್ತರ ಮೈದಾನ ಪ್ರದೇಶದಲ್ಲಿ. ಅದ್ರ ಜೊತೆಗೆ ಪೂರ್ವ ಕರಾವಳಿ ಮೈದಾನ ಪ್ರದೇಶನ, ಪಶ್ಚಿಮ ಕರಾವಳಿ ಮೈದಾನ ಪ್ರದೇಶನ, ಪೂರ್ವನು ಪಶ್ಚಿಮನ ಕರಾವಳಿ ಮೈದಾನ ಪ್ರದೇಶದಲ್ಲೂ ಕೂಡ ನಾವು ನೋಡ್ತೇವಲ್ಲ ಮಣ್ಣಿನ ಸಂಚಯನ, ನದಿ ಮುಖಜ ಭೂಮಿಗಳ ರಚನೆ ಆಗ್ಬಿಟ್ಟಿರ್ತಾವಲ್ಲ ಎಲ್ಲಿ? ಪೂರ್ವ. Are you understanding? So ಪೂರ್ವ ಕರಾವಳಿ ಮೈದಾನ ಪ್ರದೇಶದಲ್ಲಿ ಮತ್ತು ಉತ್ತರ ಮೈದಾನ ಪ್ರದೇಶದಲ್ಲಿ ಈ ರೀತಿ ಒಂದು ಮೆಕ್ಕಲು ಮಣ್ಣು ರಚನೆ ಆಗೋದನ್ನು ನೋಡುವ ನಾವು. Isn't it simple? Very good sir. ಇವಾಗ ಖದ್ದರ ಮತ್ತು ಬಂಗಾರ ಐತೆ, ಇದ್ರೊಳಗ ಫುಲ್ ಕಾನ್ಸಂಟ್ರೇಷನ್. ಖದ್ದರದ ಏನಿರ್ತದಲ್ಲ, ಬಿ ವೆರಿ ಕೇರ್ಫುಲ್, ಖದ್ದರದು ಫರ್ಟಿಲಿಟಿ ಅಥವಾ ಫಲವತ್ತತೆ ಸ್ವಲ್ಪ ಜಾಸ್ತಿ ಇರ್ತದ. ಯಾಕಂತ ಹೇಳ್ತೇನೆ, ಓಕೆನಾ? ಫಲವತ್ತತೆ ಜಾಸ್ತಿ ಐತಿ, ಈ ಕಡೆ ಫಲವತ್ತತೆ ಕಡಿಮೆ ಐತಿ. Are you understanding? ಎದಕ್ ಸರ್? ಎದಕ್ಕಂದ್ರೆ ಈ ಖದ್ದರ್ ಏನಿರ್ತದ, ನದಿಗಳ ಅಕ್ಕಪಕ್ಕದಲ್ಲಿಯೇ ಸಂಚಲನೆಗೊಂಡಿರ್ತಕ್ಕಂಥ ಮಣ್ಣಿನ ಕಣಗಳಿವೆ. ಖದ್ದರ, ಬಂಗಾರ, ಖದ್ದರ್ ಮತ್ತು ಬಂಗಾರ ಅಂತ ಎರಡು ಟೈಪ್ಸ್ ಇವು. ಅದ್ರೊಳಗೆ ತೆರಾಯಿನೂ ಕನ್ಸಿಡರ್ ಮಾಡ್ರಿ, ಮೂರು types alluvial soil. Are you understanding? ಇಲ್ಲಿ ಮಣ್ಣಿನ ಕಣಗಳ ಗಾತ್ರ ಹೆಚ್ಚು ಕಂಡು ಬರೋದು, ಮಣ್ಣಿನ ಕಣಗಳದ್ದು ಗಾತ್ರ ಸ್ವಲ್ಪ ಜಾಸ್ತಿ ಕಂಡು ಬರ್ತದ. Isn't it simple? But ಇಲ್ಲಿ ಬರ್ರಿ ಸರ್ ನೀವು, ಇಲ್ಲೇನ್ ಖದ್ದರ ಮತ್ತು ಬಂಗಾರ ಐತಲ್ಲ, ಈ ಖದ್ದರ ಮತ್ತು ಬಂಗಾರ ಕ್ಲೇ ಮತ್ತ ಸಿಲ್ಟ್ ಕಂಡು ಬರ್ತಿರ್ತಾವ. ಒಂದ್ರೆ ಗಾತ್ರ ಜಾಸ್ತಿ ಕಂಡು ಬರ್ತದೆ, ಏನ್ ಕಂಡು ಬರ್ಬೇಕು? ಸ್ಯಾಂಡ್ ಕಂಡು ಬರ್ತಿರ್ಬೇಕು. ಏನು? ಸ್ಯಾಂಡ್. ಸಿಲ್ಟ್ ಕ್ಲೇನು ಇರ್ತಾವ, ಬಟ್ ಸ್ಯಾಂಡ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರ್ತಿರ್ತದ. ಆದ್ರೆ ಖದ್ದರ ಮತ್ತು ಬಂಗಾರ ಏನ್ ಜಾಸ್ತಿ ಕಂಡು ಬರ್ತಿರ್ತಾವ? ಕ್ಲೇ ಮತ್ತು ಸಿಲ್ಟ್ ಜಾಸ್ತಿ ಕಂಡು ಬರ್ತಿರ್ತದ ಸ್ಯಾಂಡ್ ನ ಕಂಪೇರ್ ಮಾಡಿದ್ರೆ. Are you understanding? ಅರ್ಥ ಆಗ್ತಿಲ್ಲ? Very good. ಒಂದ್ ವೇಳೆ ಸರ್ ನಾನು ಇಲ್ಲೇ 33% ಆಫ್ ಸ್ಯಾಂಡ್ ಬರೀಲಿದೆ ಅನ್ಕೊಡ್ರಿ. Sand 33% of sand, 33% of silt.
33% ಆಫ್ ಕ್ಲೇ ಬರ್ದೇನೆ ಅನ್ಕೊಡ್ರಿ. ಈ ಮೂರ್ನು ನಾ 33% 33% ಅಂತ ತಗೊಂಡ್ಬಿಟ್ಟೆ ಅಂದ್ರೆ ಬಿ ವೆರಿ ಕೇರ್ಫುಲ್. ಇಲ್ಲೇನ್ ಮಿಕ್ಸರ್ ಬರ್ತಲ್ಲ, ಮಿಕ್ಸರ್ ಅದು 100% ಇರ್ತದ. ಅದಕ್ಕೆ ನಾವು ಲೋಮ್ ಅಂತ ಕರಿತೀವಿ. ಅರ್ಥ ಆತಲ್ಲ? ಲೋಮ್ ಅಂತ ಕರಿತೀವಿ. Isn't it simple? Loam ಯಾವ್ದಾದ್ರು ಒಳ್ಳೆ ಪ್ರದೇಶದಲ್ಲಿ ಇದ್ರೆ ಇದಕ್ಕಿಂತ ಜಾಸ್ತಿ ಫರ್ಟಿಲಿಟಿ ಹೊಂದಿರತಕ್ಕಂಥ ಮತ್ತೊಂದು ಮಣ್ಣಿಲ್ಲ. USDA classification ಮಾಡುವಾಗ ಈ ಲೋಮಿಗೆ ಮಾಲಿಸಾಲ್ಸ್ ಅಂತ ಕರೀತಾರ. ಇಡೀ ವರ್ಲ್ಡ್ ಒಳಗೆ ಮಾಲಿಸಾಲ್ಸ್ ಎಲ್ಲಿ ಕಂಡುಬರ್ತಾವ? ಎಲ್ಲದಕ್ಕಿಂತ ಜಾಸ್ತಿ ಫರ್ಟೈಲ್ ಇರ್ತಾವಂತವು. ಯೂಶಲಿ ಇಂಥ ಒಂದು ಪ್ರಪೋರ್ಷನ್ ಈ ತೆರೈ ಒಳಗ ಎಲ್ಲದಕ್ಕಿಂತ ಜಾಸ್ತಿ ಕಾಣ್ತೇವೆ ನಾವು. Are you understanding? But Terai ಏನ್ ಪ್ರದೇಶಗಳದಾವು ನಮ್ಮ ಭಾರತದಲ್ಲಿ ಬಹಳ ಕಡಿಮೆ ಅದಾವ. ಉತ್ತರ ಪ್ರದೇಶದ ಉತ್ತರ ಭಾಗದಲ್ಲಿ, ಬಿಹಾರದ ಉತ್ತರ ಭಾಗದಲ್ಲಿ ಮುಗಿದು close up. Are you understanding? Terai ಪ್ರದೇಶಗಳು ಕಂಡು ಬರ್ತಕ್ಕಂಥದ್ದು. Isn't it simple? So ಈ ತೆರೈ ಎಲ್ಲಿ ಕಂಡು ಅದನ್ನ ಹೇಳಿ ಮಾಡಿದೆ ನಾನು. ಉತ್ತರ ಪ್ರದೇಶ ಮತ್ತು ಬಿಹಾರ್ ರಾಜ್ಯಗಳ ಉತ್ತರ ಭಾಗಗಳಲ್ಲಿ ಕಂಡುಬರುವಂತಹ ಒಂದು ಮಣ್ಣಿನ ವಿಧ ಇದು ತೆರೈ ಅಂತ. ಎಲ್ಲ ಕಡೆ ಕಂಡು ಬರಂಗಿಲ್ಲ, ಅದು ಬಹಳ ಕಡಿಮೆ ಪೋರ್ಷನ್ ಕಂಡು ಬರ್ತದೆ. ಅದನ್ನು ನಾವು ಮೆಕ್ಕಲು ಮಣ್ಣಿನ ವಿಧಗಳಲ್ಲಿ ಕನ್ಸಿಡರ್ ಮಾಡ್ತೀವಿ ಇಂಡಿಯಾದಾಗ. ತರೈ, ಖದ್ದರ, ಬಂಗರ ಇವನ್ನೆಲ್ಲವನ್ನು ನಾವು ಮೆಕ್ಕಲು ಮಣ್ಣಿನ ವಿಧಗಳಲ್ಲಿ ಕನ್ಸಿಡರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಎಲ್ಲಿ ವೆರಿ ಗುಡ್. ಇಲ್ಲಿ ಫಲವತ್ತತೆ ಜಾಸ್ತಿ ಐತಿ, ಫಲವತ್ತತೆ ಕಡಿಮೆ ಐತಿ ಅಂತ ಹೇಳಿದೆ ನಾನು. ಯಾಕ? ಖದ್ದರ್ ಮಣ್ಣು ನದಿಗಳ ಅಕ್ಕಪಕ್ಕದಲ್ಲಿ ಸಂಚಯನಗೊಳ್ಳಿರ್ತಾವ ಅಂದ್ರೆ ಆ ನದಿಗಳ ಏನೇನ್ ಪೌಷ್ಟಿಕಾಂಶವನ್ನು ತರ್ಲಿತ್ತಿರ್ತಾವ ಪರ್ವತದಿಂದ, ಆ ಎಲ್ಲವನ್ನು ಆಜುಬಾಜು ಪ್ರತಿದಿನ ಸಂಚಯನ ಮಾಡ್ತಿರ್ತದ, ಪ್ರತಿದಿನ ಸವೆತವನ್ನು ಮಾಡ್ತಿರ್ತದ. ಅಂದ್ರೆ ಕಂಟಿನ್ಯೂಸ್ ಅಲ್ಲಿ ಮಿನರಲ್ಸ್ ಫಿಲ್ಟ್ರೇಷನ್ ಆಗ್ಲಿತ್ತು ಅನ್ನಂಗ ಅರ್ಥ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ಮಣ್ಣಿನ ಒಂದು ಸಂಚಯನದಲ್ಲಿ ಮಿನರಲ್ ಫಿಲ್ಟ್ರೇಷನ್ ಕಂಟಿನ್ಯೂಸ್ಲಿ ಆಗ್ಲಿತ್ತು, ಮಿನರಲ್ ಸೈಕ್ಲಿಂಗ್ ಆಗ್ಲಿತ್ತು, ಹೊಸ ಹೊಸ ಮಿನರಲ್ಸ್ ಬರ್ಲಿತ್ತಾವ, ಹಳೆ ಮಿನರಲ್ಸ್ ಎರೋಡ್ ಆಗ್ಲಿತ್ತಾವ, ಹೊಸ ಮಿನರಲ್ಸ್ ಬಂದ್ ಸಂಚಯನಗೊಳ್ತಾವ, ಹಳೆ ಮಿನರಲ್ಸ್ ಎರೋಡ್ ಆಗ್ತಿರ್ತಾವ. Are you understanding? But sir ಬಂಗಾರ ನೋಡ್ರಿ, ಬಂಗಾರನು ಕೂಡ ಫಲವತ್ತತೆ ಜಾಸ್ತಿನೇ ಇರ್ತದ, ಆದ್ರೆ ಖದ್ದರ್ನು ಕಂಪೇರ್ ಮಾಡಿದ್ರೆ ಫಲವತ್ತತೆ ಕಡಿಮೆ ಇರ್ತದ. ನಾ ಇದನ್ನ ಕಂಪೇರ್ ಮಾಡಿ ಹೇಳಿಗತ್ತೀನಿ ಈಗ. Isn't it simple? ಫಲವತ್ತತೆ ಕಡಿಮೆ ಇತ್ತು ಜಾಸ್ತಿ ಇತ್ತು ಅಂತ ಹೆಂಗ್ ಗೊತ್ತಾಗ್ತದ ನನಗ? ಸರ್ ಅದ್ರೊಳಗ ಪೌಷ್ಟಿಕಾಂಶಗಳನ್ನ ನೋಡ್ತೀವಿ ನಾವು. ಪೌಷ್ಟಿಕಾಂಶ ಯಾವ್ದನ್ನ ನೋಡ್ತೀವಿ ನಾವು? ಯಾವ್ದನ್ನ ನೋಡ್ತೀವಿ ಅಂದ್ರೆ NPK ಅನ್ನ ನೋಡ್ತೀವಿ. Isn't it simple? Nitrogen, phosphorus, potash, ಈ ಮೂರು ಏನಪ್ಪಾ ಅಂದ್ರೆ ಖನಿಜಗಳು ಪ್ರಪೋರ್ಷನ್ ಒಳಗಿದ್ರೆ ಅಂತ ಒಂದು ಮಣ್ಣಿನಲ್ಲಿ ಪೌಷ್ಟಿಕಾಂಶಗಳು ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಐತೆ ಅನ್ನಂಗ ಅರ್ಥ. Isn't it simple? ಒಂದ್ ವೇಳೆ ಈ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಯಾವ್ದಾದ್ರು ಕೆರೆ ಹೋಗಿ ಜಾಸ್ತಿ ಕೂಡ್ಕೊಳ್ಳಿಕ್ಕೆ ಅಂದ್ರೆ ಅಲ್ಲಿ ಸಸ್ಯಗಳ ಒಂದು ಬೆಳವಣಿಗೆ ಜಾಸ್ತಿ ಆಗ್ಬಿಟ್ಟಿರ್ತದ. ಸಸ್ಯಗಳ ಬೆಳವಣಿಗೆ ಎಷ್ಟು ಜಾಸ್ತಿ ಆಗಿರ್ತದ ಅಂದ್ರೆ ಅಲ್ಲಿರ್ತಕ್ಕಂಥ ಆಲ್ಗೆ ಪೂರ್ತಿ ಬ್ಲೂಮ್ ಮಾಡ್ತದ. ಆಲ್ಗಲ್ ಬ್ಲೂಮ್ ಅಂತಾನು ಕರೀತಾರೆ ಇದಕ್ಕೆ. Are you understanding? ಕೇಳಿರ್ಲ? S no? Algal Bloom ಅಂತ ಕರೀತಾರ. ಈ ನ್ಯೂಟ್ರಿಯೆಂಟ್ ಕಂಟೆಂಟ್ ಯಾವ್ದಾರ ಒಂದು ಕೆರೆಗಳಲ್ಲಿ ಅಥವಾ ಸರೋವರಗಳಲ್ಲಿ ಜಾಸ್ತಿ ಆಗ್ಬಿಡ್ತು ಅಂದ್ರೆ ಅದ್ರ ಕಲರು ಚೇಂಜ್ ಆಗ್ತಿರ್ತದ. ಕಲರ್ ಎದಕ್ಕೆ ಚೇಂಜ್ ಆಗ್ತಿರ್ತದ ಅಂದ್ರೆ ಅಲ್ಲಿ ಸಸ್ಯಗಳ ಬೆಳವಣಿಗೆಗೆ ಸೂಕ್ತವಾದ ಪರಿಸರವನ್ನು ಬೀರ್ಲಿ ಅಂದ್ರೆ ಉಂಟು ಮಾಡ್ತಿರ್ತದ ಅದು. ಇದಕ್ಕೆ ಯೂಟ್ರೋಫಿಕೇಶನ್ ಅಂತಾನೂ ಕರೀತಾರೆ. Eutrophication. Are you understanding? Eutrophication ಆಯ್ತಾ? Algal bloom. Are you understand? Algae ಪೂರ್ತಿ ಬ್ಲೂಮ್ ಮಾಡ್ತಿದ್ದ. ಏನಪ್ಪಾ ಅಂದ್ರೆ ಸಸ್ಯಗಳ ಒಂದು ಪ್ರಭೇದಗಳು ಆಲ್ಗೆ ಅಂದ್ರೆ ಈ NPK content ಜಾಸ್ತಿ ಇರ್ತಕ್ಕಂಥ ಕಾರಣದಿಂದ ಅತ್ಯಂತ ಎಕ್ಸ್ಪೋನೆನ್ಷಿಯಲ್ ಆಗಿ ಬೆಳೀತಿರ್ತದ ಸರೋವರಗಳಲ್ಲಿ. Isn't it simple? ಅರ್ಥ ಆಗ್ತಾ ಇಲ್ಲ? ಈಗ ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಸಸ್ಯಗಳು ಬೆಳಿಲಿಕ್ಕೆ ಒಂದು ಸರೋವರಗಳಲ್ಲಿ ಅಂದ್ರೆ ವಿಚಾರ ಮಾಡ್ರಿ, ಎಲ್ಲ ಪೌಷ್ಟಿಕಾಂಶಗಳನ್ನ ಆ ಸಸ್ಯಗಳು ಹೀರ್ಕೊಂಡು ಬೆಳಿಲಿಕ್ಕೆ. Are you understanding? ಇಷ್ಟೆಲ್ಲ ಬಂದ ಮೇಲೆ ಸಾಯ್ತಾವ, ಒಳಗಡೆ ಸಾಯ್ತಾವ. ಸತ್ತಾದ್ಮೇಲೆ ಎಲ್ಲಿ ಹೋಗ್ತಾವ? ತಳಭಾಗದಲ್ಲಿ. ತಳಭಾಗದಲ್ಲಿ ಹೋಗಿ ಕುಂತ್ಬಿಟ್ಟಿರ್ತದ ಜೈವಿಕ ಅಂಶ. Is it clear? ತಳಭಾಗದಲ್ಲಿ ಕುಂತಿದ್ರೆ ಅದನ್ನ ಡಿಕಂಪೋಸ್ ಮಾಡ್ಲಿಕ್ಕೆ ಬ್ಯಾಕ್ಟೀರಿಯಾ ಮತ್ತು ಫಂಗೈ ಬರ್ಬೇಕೀಗ. Are you understanding? ಈ ಬ್ಯಾಕ್ಟೀರಿಯಾಗಳು ಎಷ್ಟು ಎಕ್ಸ್ಪೋನೆನ್ಷಿಯಲ್ ಆಗಿ ಬೆಳಿತಾವ ಅಂದ್ರೆ ಸರ್, ಆ ಪೂರ್ತಿ ಸರೋವರಗಳಲ್ಲಿ ಯಾವುದೇ ರೀತಿ ಆಕ್ಸಿಜನ್ ಕಂಟೆಂಟ್ ಬೀಳಂಗಿಲ್ಲ. ಉಸಿರಾಡಿ ಕುಡಿಯೋಣ ಅಂಡರ್ಸ್ಟ್ಯಾಂಡ್? ಡಿಕಂಪೋಸ್ ಮಾಡ್ಲಿಕ್ಕೆ ಆಕ್ಸಿಜನ್ ಬೇಕಾಗ್ತದ ಬ್ಯಾಕ್ಟೀರಿಯಾಕ. ಬ್ಯಾಕ್ಟೀರಿಯಾ ಎಕ್ಸ್ಪೋನೆನ್ಷಿಯಲ್ ಪ್ರಪೋರ್ಷನ್ ಬೆಳಿತಿರ್ತದ. ಎಲ್ಲ ಆಲ್ಗೆನ ಡಿಕಂಪೋಸ್ ಮಾಡ್ಬೇಕಲ್ಲ, ಅದ್ರ ಸಂಬಂಧ. Are you understanding sir? ಒಂದ್ ವೇಳೆ ಬ್ಯಾಕ್ಟೀರಿಯಾ ಜಾಸ್ತಿ ಪ್ರಮಾಣದಲ್ಲಿ ಬೆಳಿಲಿಕ್ಕೆ ಡಿಕಂಪೋಸ್ ಮಾಡ್ಲಿಕ್ಕೆ ಆ ಒಂದು ಎಕೋಸಿಸ್ಟಮ್ ಒಳಗ ಅಥವಾ ಆ ಸರೋವರಗಳಲ್ಲಿ ಆಕ್ಸಿಜನ್ ಕಂಟೆಂಟ್ ಪೂರ್ತಿ ಕಡಿಮೆ ಆಗ್ಬಿಟ್ಟಿರ್ತದ. ಆಕ್ಸಿಜನ್ ಕಂಟೆಂಟ್ ಪೂರ್ತಿ ಕಡಿಮೆ ಐತಿ, ಅಲ್ಲಿರ್ತಕ್ಕಂಥ ಫಿಶ್, ಅಲ್ಲಿರ್ತಕ್ಕಂಥ ಮರೀನ್ ಆರ್ಗನಿಸಮ್ಸ್ ಎಲ್ಲ ಸಾಯ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟವು. ಎದಕ್ಕೆ ಸಾಯ್ತಿರ್ತಾವ? ಯಾಕಂದ್ರೆ ಆಕ್ಸಿಜನ್ ಕಂಟೆಂಟ್ ಕಡಿಮೆ ಆಗ್ಬಿಟ್ಟಿರ್ತದ ಅಥವಾ ಬಯೋಲಾಜಿಕಲ್ ಆಕ್ಸಿಜನ್ ಡಿಮಾಂಡ್ ಜಾಸ್ತಿ ಆಗಿರುತ್ತೆ. ಕೇಳಿರ್ಲ? BOD ಕೇಳಿರ್ ನೀವು? Are you understanding? So ಇದೆಲ್ಲ ಎದಕ್ಕೆ ಆಗ್ತಿರ್ತದ ಅಂದ್ರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಇದೆಲ್ಲ ಎಕ್ಸೆಸ್ ಅಮೌಂಟ್ ಒಳಗ ಯಾವುದೇ ಒಂದು ಸರೋವರಗಳಲ್ಲಿ ಆಡ್ ಆಗಿದ್ರೆ ಈ ತರ ಆಗ್ತಿರುತ್ತೆ. ಯೂಟ್ರೋಫಿಕೇಶನ್, ಆಲ್ಗಲ್ ಬ್ಲೂಮ್ ಮತ್ತೆ ಬಯೋಲಾಜಿಕಲ್ ಆಕ್ಸಿಜನ್ ಡಿಮಾಂಡ್ ಜಾಸ್ತಿ ಆಗೋದು ನೋಡ್ತೇವೆ ನಾವು. Isn't it simple? ಈ ಎಲ್ಲಾ ಪ್ರಪೋರ್ಷನ್ ಒಳಗೆ ಎಲ್ಲದಕ್ಕಿಂತ ಜಾಸ್ತಿ ಎಲ್ಲರ ಇರ್ತ ಅಂದ್ರೆ, ಎಲ್ಲರ ಇರ್ತ ಅಂದ್ರೆ ತೆರಾಯಿ ಒಳಗೆ ಇರ್ತದ. ಎಲ್ಲಿರ್ತದ? ತೆರಾಯಿ ಒಳಗೆ. Are you understanding? ತೆರಾಯಿ ಇರ್ತಕ್ಕಂಥ ಕಾರಣದಿಂದ ಈ ತೆರಾಯಿ ಇರ್ತಕ್ಕಂಥ ಒಂದು ಮಣ್ಣಿನ ಪ್ರಭೇದವನ್ನ ಅಥವಾ ವಿಧವನ್ನ ನಾವು ಮಾಲಿಸಾಲ್ಸ್ ಅಂತಾನು ಕರಿತೀವಿ. ಮಾಲಿಸಾಲ್ಸ್ ಅಂದ್ರೆ ಅರ್ಥ ಏನ್ ಸರ್? ಆಮೇಲೆ ಹೇಳ್ತೇನೆ, ಓಕೆನಾ? ಇದು ಕೂಡ ಒಂದು ಹೆಸರೇ. ಯುನೈಟೆಡ್ ಸ್ಟೇಟ್ಸ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಅಂದ್ರೆ ವರ್ಲ್ಡ್ ಒಳಗೆ ಇರ್ತಕ್ಕಂಥ ಎಲ್ಲಾ ಸಾಯಿಲ್ ಸಿಸ್ಟಮ್ಸ್ ಗಳನ್ನ 12 ವಿಧಗಳಲ್ಲಿ ವಿಂಗಡಣೆ ಮಾಡ್ತದ. Are you understanding? So ಅದರೊಳಗೆ ಒಂದು ಟೈಪ್ ಇದು ಮಾಲಿಸಾಲ್ ಅನ್ನೋದು. Isn't it simple? ಮತ್ತೆ ನೀವು ವರ್ಡ್ ನೋಡಿ ಹೆದರ್ಲಿಕ್ಕೆ ಹೋಗ್ಬೇಡ್ರಿ, ಏನಿಲ್ಲ ಇಲ್ಲ ಅದು. Are you understanding? ಆಮೇಲೆ ಹೊಂದಿಸ್ತೇನೆ ನಿಮ್ ಕಣ್ ಮುಂದೆ, ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. Okay, full concentration. ಇಲ್ಲಿ ಖದ್ದರದ, ಇಲ್ಲಿ ಬಂಗಾರದ ಫಲವತ್ತತೆ ಜಾಸ್ತಿ ಇದಕ್ಕೆ ಐತಿ ಅಂತ ಗೊತ್ತಾತ ನಮಗ. Are you understanding? ಈಗ ಫಲವತ್ತತೆ ಜಾಸ್ತಿ ಐತಂದ್ರೆ ಕಂಟಿನ್ಯೂಸ್ ಆಗಿ ನ್ಯೂಟ್ರಿಯೆಂಟ್ಸ್ ಬಂದು ಅದ್ರೊಳಗೆ ಕೂಡ್ಕೊಳ್ಳಿತ್ತಾವ. ಕೂಡ್ಕೊಂಡ್ರೆ ಸರ್ ಪ್ರತಿದಿನ ಒಂದು ಹೊಸ ಮಣ್ಣು ಕ್ರಿಯೇಟ್ ಆಗ್ಲಿತ್ತಂದ್ರೆ, ಎಸ್ ನೋ? ಸೊ ಪ್ರತಿದಿನ ಹೊಸ ಮಣ್ಣು ಕ್ರಿಯೇಟ್ ಆಗ್ತಿರ್ತಕ್ಕಂಥ ಕಾರಣದಿಂದ ಇದಕ್ಕ ಹೊಸ ಮೆಕ್ಕಲು ಮಣ್ಣು ಅಂತ ಕರೆದ್ವಿ. ಇದಕ್ಕ ಹಳೆಯ ಮೆಕ್ಕಲು ಮಣ್ಣು ಅಂತ ಕರೀತೀವಿ ಸರ್. ಈ ಮೆಕ್ಕಲು ಮಣ್ಣು ನದಿಗಳಿಂದ ಇಲ್ಲಿ ಮಟ್ಟ ಡಿಪಾಸಿಟ್ ಆಗ್ಬೇಕು, ಸಂಚಯನ ಆಗ್ಬೇಕು ಅಂದ್ರೆ ಪ್ರವಾಹಗಳು ಉಂಟಾದಾಗ್ಲೇ ಆಗ್ಬೇಕು. ಪ್ರವಾಹಗಳು ಉಂಟಾದಾಗ ಆಗ್ಬೇಕು. ಪ್ರವಾಹಗಳು ಪ್ರತಿದಿನ ಬರ್ತಾವ? ಪ್ರತಿದಿನ ಬರಂಗಿಲ್ಲ. ಸೊ ಸೀಸನ್ಸ್ ಗಳಿಗೆ ಒಂದೇ ಸರಿ ಬರ್ತಾವ ಅದು. ಅರೆ ಅಂಡರ್ಸ್ಟ್ಯಾಂಡಿಂಗ್? ಪ್ರವಾಹಗಳು ಉಂಟಾದಾಗ ಈ ಬಂಗಾರ ಏನ ಸಂಚಯನಗೊಂಡದ ಅಲ್ಲಿ ಮಣ್ಣಿನ ಕಣಗಳ ಸಂಚಯನ ಆಗ್ತಿರ್ತದ, ಅಲ್ಲಿ ನ್ಯೂಟ್ರಿಯೆಂಟ್ಸ್ ಗಳ ಸೈಕ್ಲಿಂಗ್ ನಡೀತಿರ್ತದ. ಅಂದ್ರೆ ವರ್ಷಕ್ಕೊಂದ್ಸರಿ ಇಲ್ಲ 2 ವರ್ಷಕ್ಕೊಂದ್ಸರಿ ಫ್ಲಡ್ಡಿಂಗ್ ಆಗೋದು. ವಿಚಾರ ಮಾಡ್ರಿ ನೀವು. ಅಂದ್ರೆ ನೀವು ಅಲ್ಲಿವೆಲ್ ಸಾಯಿಲ್ ಹೆಂಗ್ ಆಗ್ತದೆ ಹೇಳ್ರಿ ಅದು. ಅದ್ರ ಸಂಬಂಧ ಅದಕ್ಕೆ ನಾವ್ ಏನಂತ ಕರೀತೀವಿ ಅಂದ್ರೆ ಓಲ್ಡ್ ಅಲ್ಲಿವೆಲ್ ಸಾಯಿಲ್ ಅಂತ ಕರೀತೀವಿ ಅಥವಾ ಹಳೆ ಮೆಕ್ಕಲು ಮಣ್ಣು ಅಂತ ಕರೀತೀವಿ. ಹೊಸ ಮೆಕ್ಕಲು ಮಣ್ಣು ಅಂದ್ರೆ ಅದು ಖದ್ದರ್, ಹಳೆ ಮೆಕ್ಕಲು ಮಣ್ಣು ಅಂದ್ರೆ ಬಂಗರ್. Are you understanding? ಅರ್ಥ ಆಗ್ತಾ ಇಲ್ಲ? ಈ ತೆರಾಯಿ ಪೋರ್ಷನ್ ಒಳಗ ಏನಾದ್ರು NPK content proportion ಒಳಗ ಇದ್ದು ಈ ತರ ಕಂಡು ಬರ್ಲಿ ಅಂದ್ರೆ ಈ ಒಂದು ವಿಧವನ್ನ ನಾವು ಮೊಲಿಸಾಲ್ಸ್ ಅಂತಾನು ಕರೀತೀವಿ. ಇದನ್ನು ಕೂಡ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು, ಓಕೆನಾ ಸರ್? ಪ್ರಪೋರ್ಷನ್ ಒಳಗೆ ಎಲ್ಲರಿಗಿಂತ ಜಾಸ್ತಿ ಎಲ್ಲರೂ ಕಂಡು ಬರ್ತದ ಅಂದ್ರೆ ಮೆಕ್ಕಲು ಮಣ್ಣಿನೊಳಗೆ ಕಂಡು ಬರ್ತದ. ಅದ್ರ ಸಂಬಂಧ ನಮ್ಮ ಭಾರತದಲ್ಲಿ ಕಂಡು ಬರ್ತಕ್ಕಂಥ ಎಲ್ಲಾ ಮಣ್ಣಿನ ವಿಧಗಳಲ್ಲಿ, ಓಕೆನಾ, is clear? ಇದ್ರ ಜೊತೆಗೆ ಯಾವ್ದರ ಪೌಷ್ಟಿಕಾಂಶಗಳು, ಕಮಾನ್, ಯಾವ್ದರ ಪೌಷ್ಟಿಕಾಂಶಗಳು ಇದ್ರೊಳಗೆ ಜಾಸ್ತಿ ಕಂಡು ಬರ್ತದ ಅಂದ್ರೆ ಪೊಟ್ಯಾಶ್ ಎಲ್ಲದಕ್ಕಿಂತ ಜಾಸ್ತಿ ಕಂಡು ಬರ್ತದ. Are you understanding? Potash. So potash ಬರೋದಿಲ್ಲ. So rich in potash, is clear? Rich in potash ಅಂದ್ರೆ ಅರ್ಥ ಏನು? ಈ ಮಣ್ಣಿನೊಳಗಡೆ ಯಾವ ನ್ಯೂಟ್ರಿಯೆಂಟ್ ಎಲ್ಲದಕ್ಕಿಂತ ಜಾಸ್ತಿ ಕಂಡು ಬರ್ತದ ಅದನ್ನ ನಾನು ರಿಚ್ ಇನ್ ಪೊಟ್ಯಾಶ್ ಅಂತ ಬರ್ತೇನೆ ಅಷ್ಟೇ. ಅಂಡರ್ಸ್ಟ್ಯಾಂಡಿಂಗ್? ಒಂದ್ ವೇಳೆ ಕಡಿಮೆ ಕಂಡು ಬಂದ್ರೆ ಅದಕ್ಕೆ ಪುವರ್ ಇನ್ ಅಂತ ಬರಿತೀನಿ. ಯಾವ ನ್ಯೂಟ್ರಿಯೆಂಟ್ ಅದು? ಫಾಸ್ಫರಸ್. ಫಾಸ್ಫರಸ್ ನೆನ್ಪಿಟ್ಟಿರಲ್ಲ? ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಯಾವ್ದ್ರ ನ್ಯೂಟ್ರಿಯೆಂಟ್ ಕಂಡು ಬರ್ತದ ಅಂದ್ರೆ ಪೊಟ್ಯಾಶ್ ಕಂಡು ಬರ್ತದ. ಯಾವ್ದು ಕಡಿಮೆ ಕಂಡು ಬರ್ತದ? ಫಾಸ್ಫರಸ್ ಕಂಡು ಬರ್ತದ. ಸೊ ನೀವು ಇದನ್ನ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಹಿಂಗೆ ಬಿಟ್ಟಿರ್ತಾರ, ಒಂದ್ ಸ್ಟೇಟ್ಮೆಂಟ್ ಹಾಕಿರ್ತಾರ, the soil is rich in potash, poor in phosphorus, what is that soil ಅಂತ ಕೇಳಿ 4 ಆಪ್ಷನ್ ಹಾಕಿರ್ತಾರೆ. ಅರಿ ಅಂಡರ್ಸ್ಟ್ಯಾಂಡಿಂಗ್? ಅಲ್ಲಿ ಮೇಲೆ ಅಂತ ಹುಡುಕಿ ಚೆಕ್ ಮಾಡಿ ಬರ್ರಿ. ಅಂಡರ್ಸ್ಟ್ಯಾಂಡಿಂಗ್? ಏ ಅರ್ಥ ಆಗ್ತಾ ಇಲ್ಲ? ಹುಡುಕೋದೇನು? Be very careful. ಇಷ್ಟೆಲ್ಲ ಗೊತ್ತಿತ್ತಂದ್ರೆ ಎಕ್ಸಾಕ್ಟ್ಲಿ ಎಲ್ಲಿ ಜಾಸ್ತಿ ಕಂಡು ಬರ್ತದ ಅದನ್ನು ಕೂಡ ನೋಡ್ಕೊಂಡ್ ಅಂತ. ಎಲ್ಲಿ ಕಂಡು ಬರ್ತದ ನೋಡೋಣ. ನೋಡ್ರಪ್ಪ, ಇಲ್ಲಿ ಇಂಡಿಯಾನೂ ಐತಿ, ಕರ್ನಾಟಕನೂ ಐತಿ. ಇದನ್ನ ನಾವು ಆಡ್ ಮಾಡ್ಕೊಂಡು ಹೋಗ್ಬಿಡಮಂತ, ಓಕೆನಾ? ನಡೆಯೋದಲ್ಲ? Full concentration, be very careful. ಈ ಪೂರ್ತಿ ಪ್ರದೇಶದಲ್ಲಿ ನೀವೇನ್ ನೋಡ್ಬೋದು ಅಂದ್ರೆ ಮೆಕ್ಕಲು ಮಣ್ಣನ್ನ ನೋಡ್ಬೋದು. Are you understanding? So draw ಮಾಡ್ಬಿಡ್ಲಿ ಅದನ್ನ ಈ ತರ ಸರ್. ಸಾಯಿಲ್ ಸಿಸ್ಟಮ್ಸ್ ಕೇಳ್ಬಿಟ್ರೆ ಇಂಥ ಮ್ಯಾಪ್ ಡ್ರಾ ಮಾಡ್ಲಿಕ್ಕೆ ಬರ್ತಿರ್ಬೇಕು. ಸ್ವಲ್ಪ ಇಲ್ಲೇನು ಕೂಡ ಕಂಡು ಬರ್ತದ ಸ್ವಲ್ಪ ಪ್ರಮಾಣದಲ್ಲಿ, ಅಲ್ಲಿ ಬೇರೆ ಕಂಡು ಬರ್ತದ, ಬ್ಲಾಕ್ ಸಾಯಿಲ್ ಕಂಡು ಬರ್ತದ ಇಲ್ಲಿ ಸ್ವಲ್ಪ. ಸೊ ಈ ತರ ಬರ್ತದೆ ನೋಡ್ರಪ್ಪ. ಇದು ಕ್ಲಿಯರ್? ಕರ್ನಾಟಕದಾಗ ಎಲ್ಲರ ಕಂಡು ಬರ್ತದ ಅಂದ್ರೆ ಎಲ್ಲಿ ಕಂಡು ಬರ್ತಿರ್ಬೋದು? ಎಲ್ಲಿ ಕಂಡು ಬರ್ತಿರ್ಬೋದು? ಎಲ್ಲಿ?
ಈಗ ನಾನು ಇದನ್ನ ಪೂರ್ತಿ ಝೂಮ್ ಔಟ್ ಮಾಡಿ ಈ ತರ ಬರ್ತೇನೆ. ಈ ಕರಾವಳಿ ಮೈದಾನ ಪ್ರದೇಶದಲ್ಲಿ ಅಲ್ಯೂವಿಯಲ್ ಸಾಯಿಲ್ ಐತೋ ಇಲ್ಲ ಅಂತ ಗೊತ್ತಾಗೋಲ್ಲ. ಈಗ ನಾನು ಇದು ಪೂರ್ತಿ ಝೂಮ್ ಇನ್ ಮಾಡೀನಿ. ಝೂಮ್ ಇನ್ ಮಾಡಿದಾಗ ಗೊತ್ತಾಗ್ತದ ಈ ಕರಾವಳಿ ಮೈದಾನ ಪ್ರದೇಶದಲ್ಲೂ ಕೂಡ ಸ್ವಲ್ಪ ಅಲ್ಯೂವಿಯಲ್ ಸಾಯಿಲ್ ಡಿಪಾಸಿಟ್ ಆಗದ ಅಂತ ಹೇಳಿ. ಅರ್ಥ ಆಗ್ತಾ ಇಲ್ಲ? ಸೊ ನಾ ಈ ಕಡೆ ಲೆಜೆಂಡ್ ಬರ್ಲಿದ್ದೇನೆ, ಓಕೆನಾ? ಲೆಜೆಂಡ್ ಅಂದ್ರೆ ಈ ತರ ಬಾಕ್ಸ್ ಹಾಕ್ತಾರ. ಬಾಕ್ಸ್ ಹಾಕಿ ಈ ತರ ಶೇಡ್ ಮಾಡ್ಬಿಟ್ಟೇನೆ ಅಂದ್ರೆ ಇದಕ್ಕೆ ನಾನು ಮೆಕ್ಕಲು ಮಣ್ಣು ಅಂತ ಕರೀತೇನೆ, ಓಕೆನಾ? ಮೆಕ್ಕಲು ಮಣ್ಣು ಇದನ್ನ ಆಡ್ ಮಾಡ್ಕೊಂಡು ಹೋಗುವಂತ ಎಲ್ಲ ಟೈಪ್ಸ್ ಒಳಗ 8 ಟೈಪ್ಸ್ ಬರ್ತಾವಿಲ್ಲ. ಮೆಕ್ಕಲು ಮಣ್ಣು ಆಗೈತಿಲ್ಲ.